ಫ್ರೆಂಡ್ಸ್, ನಾನು ನಿಮ್ಮ Hanamuganasiri, Hanamuganasiri YouTube channel ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಾನು ದಿನ ಲ್ಯಾಗ್ ಮಾಡುವಂಥ ವಿಡಿಯೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮುಖಾಂತರನ ನೋಟಿಫಿಕೇಷನ್ನಲ್ಲಿ ಬರ್ತದೆ. ಇವು ನೋಡ್ರಿ ನನ್ನ ಹೋರಿವು ಮೇದ್ ಮೇದ್ ಸಾಕಾಗೈತಿ, ಬಿಸಿಲಾಗಿ ನೋಡಲ್ಲ. ಈ ಮಂಗ್ಯಾನ ಮಗ ಕಟ್ಟವಲ್ಲವ, ನಮಗೆ ನೋಡಿದ್ರೆ ಅಷ್ಟತೈತಿ ಅಂತವು. ಬಲೆ ಬಲೆ ಇನ್ನು ಎಲ್ಲಿ ಕಟ್ಬೇಕ ನಿನ್ಗೆ? ಇನ್ನು ಮೇಯ ಕಟ್ಬೇಕು, ಕಟ್ತೀನಿ ಇಲ್ಯಾರು. ಇದು ಎರಡು ನನ್ನ ಜರ್ಸಿ ಆಕಳ. ವೈ ಹೊಲ ಮೈ ಅಂದ್ರೆ ಹತ್ತಿ ಪ್ಲಾಟ್ನ ಮೆಕ್ಕಿ ಪ್ಲಾಟ್ನ ಮೈತೈತಿ ಮಗನು. ಈ ಕಡೆ ಒಳ್ಳೆ ಹೊಡೆ ಆಯ್ತು. ಈ ನಮೂನಿ ಹೆಸರು ಇಟ್ಕೊಂಡು ಮೆಕ್ಕಿ ಬೆಳೆಯಾಗ ಹೊಂಟತ. ಅಂದ್ರೆ ಏನಂತಾರಲ್ರಿ ಅದು ಗಾದೆ, ಮಗಲ ಹಿಡ್ಕೊಂಡು ಕಾಟ ಊರೆಲ್ಲ ಹುಡುಕ್ಯಾಡಿ ಬಂದ್ರಂತ ಆ ಲೆಕ್ಕದಾಗತ್ತು. ಸೊ ಅದೊಂದು ಫ್ರೆಂಡ್ಸ್. ಮತ್ತು ಇಲ್ಲೊಂದು ನನ್ನ ಊರೈತಿ, ಎರಡು ಇವು, ಇದೊಂದು ಹೋರಿ ಮತ್ತು ಇದೊಂದು ಹೋರಿ. ಮತ್ತು ಇವನ್ನ ಎರಡು ಗಳೆ ಹೊಡೀನಿ. ನೋಡೋಕೆ ತಿಂಡಿಟೈತಿ, ಬಾಯಲ್ಲಿ ಕೆರ್ಕನ ಹೋತೈತಿ. ನಾವು ಮನುಷ್ಯರ ಕೈಲಿ ಕೆರ್ಕೊಂತೀವಿ, ಇವು ನೆಲಗಿಲಿ ಕೆರ್ಕೊಂತೀವಿ. ಇದನ್ನು ಬಿಚ್ಚಿ ಕಟ್ಟನ. ಬಿಸಿಲು ಭಾಳ ಐತ್ರಿ, ಯಾಕಂದ್ರೆ ನೀರು ಕುಡ್ಸಿಲ್ಲ ಅವಕ್ಕಾದ್ರೆ, ಬಟ್ ನೀರು ಕುಡಿಸ್ತೀನಿ. ನಾವು ಇಲ್ಲಿ ಹತ್ತಿ ಹೊಲ ಜಾಳ ಐತ್ರಿ, ಅದಕ್ಕಾಗಿ ಹತ್ತಿ ಹೊಲ ಕಟ್ಟೀವಿ. ಇಲ್ಲಿಲ್ಲ ಅಂದ್ರೆ ನೆರಳಿ ಕಟ್ತಿದ್ವಿ. ಮತ್ತು ಕಮೆಂಟ್ನಲ್ಲಿ ನೀವು ಬೈಬಿಡ್ರಿ, ಪಾಪ ನೆರಳಿ ಕಟ್ಟಿಲ್ಲ ನೋಡ, ಬಿಸಿಲು ಕಟ್ಟಿರಿ ಅಂತೇಳಿ. ಒಟ್ಟಿಲ್ಲ ಒಟ್ಟಿಲ್ಲಾರಕ್ಕೆ ಇಲ್ಲಿ ತಂದು ಕಟ್ಟೀವಿ ಅವನ್ನ. ಇಲ್ಲೇ ಮೈತವು, ಸ್ವಲ್ಪ ಹಸ್ರನ ಐತಿ ಹಂಗೆ. ಇಲ್ಲಿ ಅವ್ನು ಕಟ್ಟಾಕಂತೆ ನನ್ನ ಕಟ್ಟವಲ್ಲಿ ಅನ್ನತ್ತದ ಬರ್ರಿ. ಕಟ್ತೀನಿ ನಿನ್ನ ಕಟ್ತೀನಿ, ತಡಿ ಕಟ್ತೀನಿ. ಸೊ ಹಿಂಗೆ ಕಂಟಿಟ್ಟಿದೆ, ಯಾಕಂದ್ರೆ ಕೈಯಾಗ ಫೋನ್ ಐತಿ. ಇವು ಎರಡು ಗುದ್ದಾಡಕ್ಕೆ ಕುಂತು. ಬಲೆ ಬಲೆ ತೋ ಮುಚ್ಚು ಮುಚ್ಚು. ಓ ನೋಡ್ರಿ, ಇದು ಜಗ್ಗಿದ ಹೊಡ್ತಕ್ಕೆ ಗಿಡನ ಕಿತ್ಕೊಂಡೋಗೈತಿ. ಇಲ್ಲಿಕಂದ್ರೆ ಇನ್ನೂ ಸ್ವಲ್ಪ ಅದ್ರ ಹರ್ಕೊಂಡು ಓಡಿ ಈ ಹೊಲ ಮೇಯ್ದು ಬಿಡೋದು ಮಗಂದು. ಹೌದಲ್ಲಿ ಗಿಡ? ಹ್ಞೂ, ಬಾ. ಇಲ್ಲೇ ಕಟ್ಟಿ ಹುಲ್ಲು ಕೊಯ್ಬೇಕು. ಬಾ, ಇಲ್ಲಿ ಹಸಿರಿದ್ದಲ್ಲಿ ಕಟ್ಕೊಂಬ. ಹಸಿರೆಲ್ಲಿದೆ, ಹಸಿರೆಲ್ಲಿದೆ, ಮೇವು ಎಲ್ಲಿದೆ, ಮೇವು ಎಲ್ಲಿದೆ, ಮೇವು ಎಲ್ಲಿದೆ? ಅದು ಓರಿ ಎಲ್ಲೇ ರೊಟ್ಟೆ ಕಟ್ಟು ಒಲೆ ಚೀಂಡಿ ಯಾಕೆ ಹಾಕಂದ್ರೆ ಮತ್ತೆ ತಿನ್ನತ್ತದ ಓರಿ. ನೋಡಿ, ಯಾವುದೋ ಒಂದು ದೊಡ್ಡ ಬಡ್ಡಿ ಕಟ್ಟೋಣ. ಮತ್ತು ಇಲ್ಲಿ ಕಂದು ಹರ್ಕೊಂಡು ಈ ಕಡೆ ಮೆಕ್ಕಿ ಪ್ಲಾಟ್ ಐತೆ, ಮೆಕ್ಕಿ ಪ್ಲಾಟ್ ತಿಂತಂದ್ರೆ ಮತ್ತೆ ಬೈತಾರೆ ಮಾಲಕರು. ಅಕ್ಕಿ ಓರಿ ಅಂತ ಕಟ್ಟಿದ್ವಿ. ಮತ್ತು ಒಂದು ಎರಡು ದರ್ಶಕಗಳು ಕಟ್ಟಿ ಮನೆ ಕಡೆ ಜಾವು ಅಂದ್ರಕ್ಕೆ ಬಾವು. ಓಕೆ, let's next ವಿಡಿಯೋದಲ್ಲಿ ನಾನು ಸಿಗ್ತೀನಿ.